ನಮಸ್ತೆ ಕರುನಾಡಿಗೆ, welcome back to YouTube channel Karunadu Fast Samachara. ಇಲ್ಲಿ ನೋಡಿ, ಸುಪ್ರೀಂ ಕೋರ್ಟ್ ಒಂದು ಮಹತ್ವದ ತೀರ್ಪು ಕೊಟ್ಟಿದೆ. ಅದು ಆಸ್ತಿಯ ವಿಚಾರವಾಗಿ. ಹೌದು, ತಂದೆ ಏನಾದರೂ ಆಸ್ತಿ ಮಾರಾಟ ಮಾಡುವುದನ್ನು ಮಗ ಇನ್ಮುಂದೆ ತಡೆಯೋ ಹಾಗಿಲ್ಲ ಎಂದು ಸುಪ್ರೀಂ ಕೋರ್ಟ್ ಮಹತ್ವದ ತೀರ್ಪೊಂದನ್ನು ನೀಡಿದೆ. ಕುಟುಂಬದ ಮುಖ್ಯಸ್ಥರಾಗಿರುವಂತಹ ತಂದೆಯವರು ಕುಟುಂಬದ ಸಾಲವನ್ನು ಮರುಪಾವತಿ ಮಾಡಲು ಅಥವಾ ಯಾವುದೇ ಕೆಲಸಕ್ಕಾಗಿ, ಅಗತ್ಯಗಳಿಗಾಗಿ ಸಾಲ ಮಾಡಿ ಆ ಸಾಲವನ್ನು ಮರುಪಾವತಿ ಮಾಡಲು ಆಸ್ತಿಯನ್ನು ಮಾರಾಟ ಮಾಡಿದರೆ ಮಗ ಅಥವಾ ಇತರ ಕುಟುಂಬಸ್ಥರು ತಂದೆಗೆ ಪ್ರಶ್ನೆ ಮಾಡುವಂತಿಲ್ಲ ಎಂದು ಸುಪ್ರೀಂ ಕೋರ್ಟ್ ತನ್ನ ತೀರ್ಪಿನಲ್ಲಿ ಈಗಾಗಲೇ ಹೇಳಿದೆ. ಕೆಲವು ವರ್ಷಗಳ ಹಿಂದೆ, ಅಂದರೆ ಸುಮಾರು 54 ವರ್ಷಗಳ ಹಿಂದೆ ದಾಖಲಾದ ಪ್ರಕರಣವನ್ನು ಈಗ ತಿರಸ್ಕರಿಸಿದೆ. ಕಾನೂನು ಅಗತ್ಯವಾಗಿ ತಂದೆ ಆಸ್ತಿಯನ್ನು ಮಾರಾಟ ಮಾಡಿದರೆ ಅದನ್ನು ಸಾಬೀತಾದರೆ ಷೇರುದಾರರು ಅದನ್ನು, ಅಂದರೆ ಕುಟುಂಬಸ್ಥರು ಅದನ್ನು ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡಲು ಸಾಧ್ಯವಿಲ್ಲ ಎಂದು ನ್ಯಾಯಾಲಯ ಈಗ ಹೇಳಿದೆ. ಸುಮಾರು 1964ರಲ್ಲಿ ತಂದೆಯ ವಿರುದ್ಧ ಮಗ ಒಂದು ಪ್ರಕರಣ ದಾಖಲೆ ಮಾಡಿದ್ದ. ಆ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ಗೆ ತಲುಪುವ ವೇಳೆಗೆ ತಂದೆ ಮತ್ತು ಮಗ ಇಬ್ಬರು ನಿಧನಗೊಂಡಿದ್ದಾರೆ. ಆದರೆ ಅವರ ವಾರಸುದಾರರು ಆ ಪ್ರಕರಣವನ್ನು ಈಗ ಮುಂದುವರಿಸಿಕೊಂಡು ಬಂದಿದ್ದಾರೆ. ಆ ಕೇಸ್ಗೆ ಸಂಬಂಧಪಟ್ಟಂತೆ ನ್ಯಾಯಮೂರ್ತಿಗಳಾದ ಎಎಂ ಸಪ್ರೆ ಮತ್ತು ಎಸ್ಕೆ ಈ ವಿಚಾರದಲ್ಲಿ ನಿರ್ಧಾರವನ್ನು ನೀಡುವಾಗ ಕೌಲ್ ಅವರ ಪೀಠವು ಹಿಂದೂ ಕಾನೂನಿನ 2054ನೇ ವಿಧಿಯಲ್ಲಿ ತಂದೆಯ ಮಾರಾಟದ ಬಗ್ಗೆ ಅವಕಾಶ ಇದೆ ಎಂದು ಹೇಳಿದೆ. ಈ ವೇಳೆ ಪ್ರೀತಮ್ ಸಿಂಗ್ ಕುಟುಂಬಕ್ಕೆ ಎರಡು ಸಾಲಗಳಿದ್ದು, ಕೃಷಿ ಭೂಮಿ ಸುಧಾರಿಸಿಕೊಳ್ಳಲು ಹಣ ಬೇಕಿತ್ತು ಮತ್ತು ಪ್ರೀತಮ್ ಸಿಂಗ್ ಅವರ ಕುಟುಂಬದ ಪಾಲಕರಾಗಿದ್ದ ಅವರು ಸಾಲವನ್ನು ಮರುಪಾವತಿ ಮಾಡಲು ಆಸ್ತಿಯನ್ನು ಮಾರಾಟ ಮಾಡುವುದು ಕಡ್ಡಾಯವಾಗಿತ್ತು. ಇದಕ್ಕಾಗಿ ಆಸ್ತಿಯನ್ನು ತಂದೆ ಮಾರಾಟ ಮಾಡುವ ಎಲ್ಲ ಹಕ್ಕು ಹೊಂದಿದ್ದಾರೆ ಎಂದು ಈಗ ಈ ಪೀಠವು ಹೇಳಿದೆ. ಇಲ್ಲಿಗೆ ನಾನು ಈ ವಿಡಿಯೋನು ಎಂಡ್ ಮಾಡ್ತಾ ಇದ್ದೇನೆ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ.